ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಜೆಲ್ಲಿ ಡೆಸರ್ಟ್ನ ಮಾಡ್ತಾಯಿದ್ದೀನಿ. ಅದು ಪುಟಾಣಿಗಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ, ಬಾಯಲ್ಲಿಟ್ಟರೆ ಕರಗೋಗೋ ಥರ. ನೋಡಿ ಎಷ್ಟು ಚೆನ್ನಾಗಿದೆ. ಇಂಥ ಒಂದು ಜೆಲ್ಲಿ ಡೆಸರ್ಟ್ನ ತುಂಬ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬಾ ಸಾಫ್ಟಾಗಿದೆ, ನಮ್ಗಳು ಕೂಡ ಬಾಯಲ್ಲಿಟ್ಟರೆ ಕರಗೋಗೋ ಥರನೇ ಇರುತ್ತೆ. ಅದರಲ್ಲೂ ಪುಟಾಣಿಗಳಿಗಂತೂ ಈ ಥರ ಕಲರ್ಫುಲ್ಲಾಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ರಜೆ ಇರೋದ್ರಿಂದ ಮಕ್ಳುಗಳು ಮನೆಯಲ್ಲಿ ಏನಾದರೂ ಮಾಡ್ಕೊಳ್ಳಿ ಅನ್ನೋ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಈ ಥರ ಎಲ್ಲ ಟ್ರೈ ಮಾಡಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಜೊತೆಗೆ ಇದು ಸಿಂಪಲಾಗಿ ಕೂಡ ಮಾಡೋ ಅಂಥದ್ದೇನೆ. ಮೊದಲಿಗೆ ನಾನು ಒಂದು 10 ಗ್ರಾಮ್ದು ಚೈನಾ ಗ್ರಾಸ್ ತೊಗೊಂಡಿದ್ದೀನಿ. ಅದು 10 ಗ್ರಾಮ್ ಪಾಕೆಟ್ ಬರುತ್ತೆ, ಮತ್ತು ಪೌಡ್ರು ಕೂಡ ಬರುತ್ತೆ ಡಬ್ಬ ಕ್ವಾಂಟಿಟಿ. ನಾನು ಕಡಿಮೆ ಕ್ವಾಂಟಿಟಿನೇ ತೊಗೊಂಡಿರೋದ್ರಿಂದ 10 ಗ್ರಾಮ್ ಮಾತ್ರ ತೊಗೊಂಡಿದ್ದೀನಿ. ಜೊತೆ ತುಂಬ ಕಡಿಮೆ ಬೆಲೆ, ಅವತ್ತು 20 ರೂಪಾಯಿ ಅಷ್ಟೇ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಕ್ಕಳಿಗೆ ಇಷ್ಟ ಆಗೋ ಥರ ಜಲ್ಲಿ ಸ್ವೀಟ್ನ ಮಾಡ್ಕೊಡ್ಬೋದು. ನೋಡಿ ಈ ಥರ ಇರುತ್ತೆ. ಇದು 10 ಗ್ರಾಮ್ ಪಾಕೆಟು. ನಾನು 2 ಭಾಗ ಮಾಡ್ಕೊಂಡಿದ್ದೀನಿ. ಅದರಲ್ಲಿ 5 ಗ್ರಾಮ್ ಅಷ್ಟನ್ನು ನಾನು ಕಟ್ ಮಾಡಿಬಿಟ್ಟು ಕೈಯಲ್ಲೇ ಕಟ್ ಮಾಡ್ಕೊಳ್ಬೋದು. ಮಾಡಿ ನೀರಲ್ಲಿ ಸೋಕ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ನೆನೆಸ್ಬಿಟ್ಟು ತೊಳೆದು ತೊಗೊಳ್ಬೇಕಾಗುತ್ತೆ. ಮೊದಲಿಗೆ ನಾನು ಒಂದು ಮ್ಯಾಂಗೋ ಜ್ಯೂಸ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ, ಮಾಜಾದು. ಆರೆಂಜು, ಪೈನಾಪಲ್ ಯಾವುದಾದ್ರೂ ಸರಿ ಜ್ಯೂಸನ್ನ ತೊಗೊಳ್ಬೋದು. ಹೋಮ್ ಮೇಡ್ ಜ್ಯೂಸ್ ಮಾಡ್ಕೊಂಡ್ರೂ ಸರಿಯೇ. ನಾನು ಇನ್ಸ್ಟಂಟ್ ಜ್ಯೂಸನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಯಾಕೆಂದ್ರೆ ಸ್ವೀಟ್ ಜಾಸ್ತಿ ಇರುತ್ತೆ ಅಂತ. ಇದಕ್ಕೆ ನಾನು ನೆನೆಸಿಟ್ಟಿರೋಂಥ ಚೈನಾ ಗ್ರಾಸನ್ನು ತೊಳೆದ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ತಿದ್ದೀನಿ. ತುಂಬ ಕಡಿಮೆ ಖರ್ಚಲ್ಲೇ ಮಾಡೋ ಅಂಥದ್ದು. ನೋಡಿ, ಅದೊಂದು 20 ರೂಪಾಯಿ, ಇದೊಂದು 10 ರೂಪಾಯಿ ಖರ್ಚು ಅಷ್ಟೇ. ಒಂದು 50 ರೂಪಾಯಿ ಖರ್ಚಲ್ಲೆಲ್ಲ ಒಂದು ಒಳ್ಳೆ ಡೆಸರ್ಟ್ನ ಮಾಡಿಕೊಡ್ಬೋದು ಮಕ್ಕಳಿಗೆ. ನಾನು ಜ್ಯೂಸಲ್ಲೇ ಸ್ವೀಟ್ ಇರೋದ್ರಿಂದ ನಾನು ಸಕ್ಕರೆನ ಸೇರಿಸ್ಕೊಳ್ತಾ ಇಲ್ಲ. ಇದನ್ನು ಈಗ ಕಾಯಿಸ್ಲಿಕ್ಕೆ ಇಡ್ತಿದ್ದೀನಿ. ಚೈನಾ ಗ್ರಾಸು ಫುಲ್ಲು ಕರಗೋವರೆಗೂ ಜ್ಯೂಸನ್ನು ಕಾಯಿಸ್ಕೊಳ್ಬೇಕು. ಚೈನಾ ಗ್ರಾಸ್ ಎಲ್ಲ ಚೆನ್ನಾಗಿ ಕರಗಿದೆ, ಒಂದು ಕುದಿ ಬಂದಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರನೇ ಮೌಲ್ಡಲ್ಲಿ ಸುರಿತಿದ್ದೀನಿ. ಇದು ಹಾಗೆ ಕೂಡ ಒಂದು ಬೌಲಲ್ಲಿ ಇಟ್ಟು ಕಟ್ ಮಾಡ್ಕೊಳ್ಬೋದು. ನಾನು ಡಿಸೈನ್ ಡಿಸೈನ್ ಆಗಿದ್ದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಹೆಂಗಿದ್ರೂ ಚಾಕ್ಲೇಟ್ ಮೌಲ್ಡ್ಸ್ ಇದೆ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾರ್ಟ್ ಶೇಪ್ದು ಒಂದಿದೆ, ಮತ್ತು ಬೇರೆ ಫ್ಲವರ್ ಥರದ್ದೊಂದಿದೆ, ಅದಕ್ಕೆ ಎರಡಕ್ಕೂ ಹಾಕ್ಕೊಳ್ತಿದ್ದೀನಿ. ಡಿಸೈನ್ ಆಗಿದ್ದಷ್ಟು ಚೆನ್ನಾಗಿ ಕಾಣಿಸುತ್ತೆ ಡೆಸರ್ಟ್ ಒಳಗಡೆ ಅಂತ ಅಷ್ಟೇ. ಇದೇ ಥರ ಬರೀ ಜಲ್ಲಿ ರೆಡಿ ಮಾಡಿ ಕೂಡ ಕೊಡ್ಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ.
ಎನಿ ಜ್ಯೂಸ್, ಯಾವ ಜ್ಯೂಸಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಇನ್ನೊಂದು ಕಲರಲ್ಲಿ ಮಾಡ್ಕೊಳ್ತಿದ್ದೀನಿ. ಮನೆಯಲ್ಲಿ ಆಲ್ರೆಡಿ ಜಲ್ಲಿ ಪೌಡ್ರ್ ಇದೆ, ಅದಕ್ಕೆ 250 ml ನೀರನ್ನು ಕುದಿಸ್ಕೊಳ್ತಿದ್ದೀನಿ. ನೋಡಿ, ಜಲ್ಲಿ ಪೌಡರ್ ಇದೆ, ಅದರ ಇನ್ಸ್ಟ್ರಕ್ಷನ್ ಎಲ್ಲ ಅಲ್ಲೇ ಕೊಟ್ಟಿರ್ತಾರೆ ಹೇಗೆ ಮಾಡೋದು ಅಂತ. ಎರಡು ಕಲರ್ ಪೌಡ್ರ್ ಇರುತ್ತೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನೀರನ್ನು ಒಂದು ಕುದಿ ಬರ್ಸ್ಬಿಟ್ಟು ನೀರನ್ನು ಸುರಿದ್ರೆ ಜಲ್ಲಿ ಮಿಕ್ಸ್ ರೆಡಿಯಾಗುತ್ತೆ. 2-3 ಕಲರ್ ಕಾಂಬಿನೇಷನ್ ಹಾಕಿದರೆ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಎರಡು ಪೌಡ್ರನ್ನು ಸುರ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಚೆನ್ನಾಗಿ ಕುದಿ ಬಂದಿರೋ ಬಿಸಿನೀರನ್ನು ಸೇರಿಸ್ಕೊಳ್ತಿದ್ದೀನಿ. ಇದು ಪಿಂಕ್ ಕಲರ್ ಇದೆ, ಪಿಂಕು ಎಲ್ಲೋ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಎರಡು ಕಲರ್ ಹಾಕ್ಕೊಳ್ತಿದ್ದೀನಿ. ಗ್ರೀನ್ ಇದ್ದರೆ ಗ್ರೀನು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಕೂಡ ತುಂಬ ತಣ್ಣಗಾಗ್ಲಿಕ್ಕೆ ಬಿಟ್ಟಿದೆ, ತಣ್ಣಗಾಗಿದೆ. ಈಗ ಅದೇ ಮೌಲ್ಡ್ಗಳಲ್ಲಿ ಹಾಫ್ ಹಾಫ್ ಹಾಕ್ಕೊಂಡಿದ್ದೆ, ಇನ್ನು ಹಾಫ್ ಹಾಫ್ ಪಿಂಕ್ ಕಲರ್ ಹಾಕ್ಕೊಳ್ತಿದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ಮೌಲ್ಡಿಗೆ ಸುರ್ಕೊಳ್ಬೇಕು. ಇದೇ ಥರ ಡೆಸರ್ಟ್ಗೆ ನಾವು ಎಲ್ಲ ಥರ ಫ್ರೂಟ್ಸು ಕೂಡ ಹಾಕಿ ಮಾಡ್ಕೊಳ್ಬೋದು. ಆಪಲ್ಲು, ಆರೆಂಜು, ಪೈನಾಪಲ್ ಎಲ್ಲ ಹಾಕಿ. ನಾನು ಜಲ್ಲಿ ಬಳಸ್ಬಿಟ್ಟೇ ಡೆಸರ್ಟ್ನ ಮಾಡ್ತಾಯಿದ್ದೀನಿ. ಜಲ್ಲಿ ಮಿಕ್ಸ್ ಎಲ್ಲ ಮೌಲ್ಡಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮೌಲ್ಡ್ ಆಗಲಿಕ್ಕೆ 1.5ರಿಂದ 2 ಗಂಟೆ ಟೈಮ್ ತೊಗೊಳುತ್ತೆ. 2 ಅವರ್ ಆಯಿತು. ನಾನು ಇವಾಗ ಮತ್ತೆ ಇನ್ನು ಅರ್ಧ ಚೈನಾ ಗ್ರಾಸ್ ಇಟ್ಟಿದ್ನಲ್ಲ, ಅದನ್ನು ಈಗ ನೀರಲ್ಲಿ ಸೋಕ್ ಮಾಡ್ಕೊಳ್ತಿದ್ದೀನಿ. ಇನ್ನು 5 ಗ್ರಾಮ್ ಇತ್ತಲ್ಲ, ಅದು ಚೆನ್ನಾಗಿ ಸೋಕ್ ಮಾಡ್ಕೊಂಡಿದ್ದೀನಿ. ಈಗ ನಾನು 250 ml ಹಾಲನ್ನು ತೊಗೊಂಡಿದ್ದೀನಿ. ಹಸಿ ಹಾಲಾದರೂ ತೊಗೊಳ್ಳಿ, ಇಲ್ಲ ಕಾಯಿಸಿರೋದಾದರೂ ಕೂಡ ಪರವಾಗಿಲ್ಲ, ಗಟ್ಟಿ ಹಾಲು ತೊಗೊಳ್ಬೇಕಷ್ಟೇ. ಇದಕ್ಕೆ ನೆನೆಸಿಟ್ಟಿರೋ ಅಂಥ ಚೈನಾ ಗ್ರಾಸನ್ನು ಹಾಕ್ಕೊಳ್ತೀನಿ. ಇದು ಒಂದು ರೀತಿ ಮರದ ಅಂಟು ಅಷ್ಟೇ, ಅನ್ಹೆಲ್ದಿ ಏನಲ್ಲ, ಯಾವಾಗಲೂ ಒಂದೊಂದು ಸಾರಿ ಮಾಡಿಕೊಡೋದಲ್ವ. ಇದಕ್ಕೆ ನಾನು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಅವೆರಡರಲ್ಲಿ ಆಲ್ರೆಡಿ ಸಕ್ಕರೆ ಇರೋದ್ರಿಂದ ನಾನು ಸಕ್ಕರೆನ ಸೇರಿಸ್ಕೊಂಡಿಲ್ಲ. ಈ ಮಿಲ್ಕ್ ಮಿಕ್ಸಿಗೆ ಮಾತ್ರ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಕಾಯೋ ಅಷ್ಟರಲ್ಲಿ ಜಲ್ಲಿಗಳೆಲ್ಲ ಮೌಲ್ಡ್ ಆಗಿದೆಯಲ್ಲ, ಅದನ್ನೆಲ್ಲ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಹಾರ್ಟ್ ಶೇಪ್ದು ತುಂಬ ಚೆನ್ನಾಗಿ ಬಂದಿದೆ. ಇದೇ ಥರ ಜಲ್ಲಿ ಮಾಡಿಕೊಟ್ರೂ ಮಕ್ಕಳು ಖುಷಿಯಾಗಿ ಓಡಾಡ್ಕೊಂಡು ತಿನ್ಕೊಳ್ತಾರೆ, ಇಷ್ಟ ಆಗುತ್ತೆ ಮಕ್ಕಳಿಗೆ.
ಫ್ಲವರ್ದು ಮತ್ತು ಹಾರ್ಟ್ದು ಎರಡು ಟೈಪ್ ಇತ್ತು. ಎರಡು ಟೈಪು ಕೂಡ ನಾನು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಚೈನಾ ಗ್ರಾಸು ಸಕ್ಕರೆ ಎಲ್ಲ ಕರ್ಗೋವರೆಗೂ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ತಿದ್ದೀನಿ. ಇದು ಕೂಡ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ನಂತರನೇ ಮಿಕ್ಸ್ ಮಾಡಬೇಕು. ಹಾಲು ಫುಲ್ ತಣ್ಣಗಾಗಿದೆ. ಒಂದು ಗ್ಲಾಸ್ ಕಂಟೈನರ್ ತೊಗೊಂಡು ಅದಕ್ಕೆ ನಾವು ಜಲ್ಲಿಗಳನ್ನ ರೆಡಿ ಮಾಡಿರ್ತೀವಲ್ಲ, ಅದನ್ನು ಡೆಕೋರೇಟ್ ಮಾಡ್ಕೋಬೇಕು. ನಮ್ಗೆ ಹೆಂಗೆ ಬೇಕೋ ಹಂಗೆ ಅಲಂಕಾರ ಮಾಡ್ಕೊಳ್ಬೋದು. ಜಲ್ಲಿಗಳನ್ನೆಲ್ಲ ಒಂದು ಲೇಯರ್ ನಾನು ಜೋಡಿಸ್ಕೊಂಡಿದ್ದೀನಿ. ಈಗ ಅರ್ಧ ಮಿಲ್ಕನ್ನು ಅದ್ರ ಮೇಲೆ ಹಾಕ್ಕೊಳ್ತೀನಿ. ತಣ್ಣಗಾಗಿದೆ ಪೂರ್ತಿ. ಇದ್ರ ಮೇಲೆ ಇನ್ನೊಂದು ಲೇಯರ್ ಜಲ್ಲಿಗಳನ್ನ ಜೋಡಿಸ್ಕೊಳ್ತೀನಿ. ಹೀಗೆ ಎಲ್ಲ ಜಲ್ಲಿಗಳನ್ನ ಜೋಡಿಸ್ಕೊಂಡು ಬಿಡಬೇಕು. ಇದೇ ಥರ ಫ್ರೂಟ್ಸ್ದು ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರೂಟ್ಸ್ ಕಟ್ ಮಾಡಿ ಮಾಡೋದಾದರೆ ತುಂಬ ಬೇಗ ಆಗುತ್ತೆ. ಈ ಥರ ಎಲ್ಲ ಜಲ್ಲಿ ಕಾಯಿಸ್ಬೇಕು ಅಥವಾ ಮೌಲ್ಡ್ ಮಾಡಬೇಕು ಅಂತ ಏನು ಸಮಯ ಹಿಡಿಯಲ್ಲ. ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋ ಮಿಲ್ಕೆಲ್ಲ ಅದ್ರ ಮೇಲೆ ಹಾಕ್ಕೊಳ್ತಿದ್ದೀನಿ. ಜಲ್ಲಿ ಎಲ್ಲ ನೀಟಾಗಿ ಡಿಪ್ ಆಯಿತು. ಇನ್ನೊಂದು ಸ್ವಲ್ಪ ಉಳಿದಿರೋದನ್ನು ಅದ್ರ ಮೇಲೆ ಹಾಕ್ಕೊಂಡು ಬಿಡ್ತೀನಿ, ಸ್ಪೇಸ್ ಇರೋ ಕಡೆ ಎಲ್ಲ. ಎಲ್ಲ ಜಲ್ಲಿನೂ ಮಿಲ್ಕಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಫ್ರೀಝರಲ್ಲಿ ಇಡಬೇಕಾಗುತ್ತೆ. 3ರಿಂದ 4 ಅವರ್ ತೊಗೊಳುತ್ತೆ. ಲಿಡ್ ಕ್ಲೋಸ್ ಮಾಡಿ ಎತ್ತಿಕ್ತಿದ್ದೀನಿ ಫ್ರಿಜ್ಗೆ. ನಾನು ಒಂದು 3.5 ಗಂಟೆಯಷ್ಟು ಫ್ರೀಸ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೆ ಖುಷಿಯಾಗುತ್ತೆ. ಇವಾಗ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡು ಬಿಡೋಣ, ಕಟ್ ಮಾಡಬೇಕಲ್ಲ ಅದಕ್ಕೆ. ಶಿಫ್ಟ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ ಮುಟ್ಟಿದರೆ ಬಳ್ಕುತ್ತೆ, ಅಷ್ಟು ಸಾಫ್ಟಾಗಿ ಸೂಪರಾಗಿ ಬಂದಿದೆ. ಈ JELLY DESERT video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.